ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ನನ್ನ ಮಕ್ಕಳು ಮಲಗಿದ್ದಾರೆ ಇಲ್ಲಿ. ಸೊ ಏನು ಡೈಲಿ ಇವರಿಂದನೇ ಶುರು ಮಾಡ್ತಾರೆ ವಿಡಿಯೋ ಅಂದ್ಕೋಬೇಡಿ, ಯಾಕಂದ್ರೆ ನನ್ನ ದಿನ ಡೈಲಿ ಶುರು ಆಗೋದು ಇವರಿಂದನೇ, ಮುಗಿಯೋದು ಇವರಿಂದನೇ. ಯಾಕಂದರೆ ಇವ್ರು ಎದ್ಮೇಲೆ ನಾನು ಹೇಳೋದು, ಇವ್ರು ಮಲಗಿದ ಮೇಲೆ ನಾನು ಹೇಳೋದು, ಅದೇ ಆಗಿದೆ ನಂದು ಈಗ ದಿನಾಲು. ಸೊ ಇವನು ಇಲ್ಲಿ ಆಟ ಆಡ್ತಿದ್ದಾನೆ, ಮಗಳು ಮಲಗಿದ್ದಾಳೆ. ಇದು ಆ್ಯಕ್ಚುಲಿ ನನ್ನ ಅಮ್ಮ ಮಾಡಿರೋ ವಿಡಿಯೋ, ನಾನಲ್ಲ. ಅವರು ಬೊಂಡ ಸುಕ್ಕ ಮಾಡ್ತಾಯಿದ್ರು, ಅದನ್ನಲ್ಲೇ ಕ್ಯಾಪ್ಚರ್ ಮಾಡಿದ್ರು ಪಾಪ ನನಗೋಸ್ಕರ, ನಾನು ಹಾಕ್ತೀನಿ ಯೂಟ್ಯೂಬಲ್ಲಿ ಅಂತ. ಇದರಲ್ಲಿ ಈ ರೆಸಿಪಿ ನಾನು ಆಲ್ರೆಡಿ ತೋರಿಸ್ತೀನಿ, ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದರಲ್ಲೇ ನೋಡಿಸ್ತಿದ್ದೆ ಏನೇನು ಹಾಕಿದ್ದೀವಿ ಅಂತ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಬೆಂದಮೇಲೆ ಚಿಕನ್ ಮಸಾಲ ಹಾಕಿ ಕೊಬ್ಬರಿ ತುರಿ ಹಾಕಿದ್ರೆ ಬೊಂಡ ಸುಕ್ಕ ರೆಡಿ ಆಗುತ್ತೆ. ಪಾಪ ನಮ್ಮಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ, ಪಾಪ ಮಗಳೇನೋ ಮಾಡ್ತಾಳೆ ಸಕ್ಸಸ್ ಸಿಗಲಿ ಅಂತ. ಅದಕ್ಕೆ ಅವ್ರು ಪಾಪ ಕಷ್ಟಪಟ್ಟು ಮಾಡಿದ್ರಲ್ಲ, ಇಷ್ಟಪಟ್ಟು, ಅದಕ್ಕೋಸ್ಕರ ಆ ವಿಡಿಯೋನ ಇಲ್ಲಿ ಆ್ಯಡ್ ಮಾಡಿದೆ ಅಷ್ಟೇ. ಅದಾದಮೇಲೆ ನಂಗೆ ಆವತ್ತು ಇಡೀ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಇದು ಆ್ಯಕ್ಚುಲಿ ನೈಟ್ ಊಟ ಎಲ್ಲ ಆಯಿತು, ಮಲಗಲಿಕ್ಕೆ ಬಂದ್ವಿ. ನನ್ನ ಮಗ ಎಲ್ಲ ಆಟಾಡ್ತಾ ಇದ್ದಾನೆ. ನಾನು ಅಮ್ಮ ಅವನಿಗೆ ಮಲಗಿಸ್ಲಿಕ್ಕೆ ಟ್ರೈ ಮಾಡ್ತಿದ್ವಿ, ಬಟ್ ಅವ್ನು ನಿದ್ದೆ ಮಾಡ್ತಿರಲಿಲ್ಲ. daily routine ಹೆಂಗಾಗ್ಬಿಟ್ಟಿದೆ ಅಂದರೆ, ಬೆಳಗ್ಗೆ ಒಂದು 7 o'clock ಏಳ್ತಾನೆ, ಒಂದು 10 o'clock ಹಿಂಗೆಲ್ಲ ಒಂದು ಸ್ನಾನ ಆಗಿಬಿಡುತ್ತೆ. ಆಮೇಲೆ ಒಂದು 1 ಗಂಟೆ ತನಕ ನಿದ್ದೆ ಮಾಡ್ತಾನೆ, 1:30 2 ಗಂಟೆ ತನಕನೂ. ಅದಾದಮೇಲೆ ಎದ್ದುಬಿಟ್ರೆ ನೈಟ್ 3 ಗಂಟೆ ತನಕನೂ ಒಂದು ಸ್ವಲ್ಪನೂ ನಿದ್ದೆ ಮಾಡಲ್ಲ. ನಿದ್ದೆ ಮಾಡಿದ್ರು ಒಂದು 5 minutes 10 minutes max ಅಷ್ಟೇ. ನೈಟ್ 3, 3:30ಗೆಲ್ಲ ಮಲಗ್ತಾನೆ. ಅಲ್ಲಿ ತನಕ ನಾನು ನಮ್ಮಮ್ಮನೂ ಡೈಲಿ ಜಾಗರಣೆಯೇ ಆಗಿದೆ. ಇದು ನೆಕ್ಸ್ಟ್ ಡೇ ನಮ್ಮ ಮನೆ ಹತ್ರ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಸೊ ನಾನು, ಅಮ್ಮ, ಚಿಕ್ಕಿ ಎಲ್ಲರೂ ಹೋಗಿದ್ವಿ. ಇಲ್ಲಿ ನೈಟ್ ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಇತ್ತು. ಸೊ ನನ್ನ ಚಿಕ್ಕಿ ಮಗಳು ಡ್ಯಾನ್ಸ್ ಇತ್ತು, ಅವಳ ಅಕ್ಕ ಅವಳಿಗೆ ರೆಡಿ ಮಾಡ್ತಾಯಿದ್ದಾಳೆ. ಅವಳಕ್ಕಿಂತ ಜಾಸ್ತಿ ನಾನೇ ಅವಳಿಗೆ ಫೋರ್ಸ್ ಮಾಡಿ ಹೋಗು ಹೋಗು ಅಂತ ಹೇಳಿ, ಅವಳು ಒಂದಿನದಲ್ಲಿ ಏನೋ ಮೊಬೈಲೆಲ್ಲ ನೋಡಿಬಿಟ್ಟು ಕಲ್ತ್ಕೊಂಡು ಮಾಡ್ಲಿಕ್ಕೆ ರೆಡಿ ಆಗ್ತಾಯಿದ್ಲು. ಎಲ್ಲ ಪೇರೆಂಟ್ಸು ಅಷ್ಟೇ, ಅವ್ರ ಮಕ್ಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಉಂಟು ಅದಕ್ಕೆಲ್ಲದಕ್ಕೂ ಕಳಿಸಿ. ಎಲ್ಲದರಲ್ಲೂ ಇಂಟ್ರೆಸ್ಟ್ ಇರಲಿಕ್ಕಂತೂ ಸಾಧ್ಯ ಇಲ್ಲ. ಅವ್ರಿಗೆ ಯಾವುದೋ ಒಂದು ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಮ್ಯೂಸಿಕಲ್ಲೋ, ಡ್ಯಾನ್ಸಲ್ಲೋ, ಸ್ಪೋರ್ಟ್ಸಲ್ಲೋ, ಆರ್ಟಲ್ಲೋ, ಯಾವುದೋ ಒಂದರಲ್ಲಿ ಇರುತ್ತೆ. ಅದು ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ ಕಳಿಸಿ. ಪಾಪ ಅವ್ರು ಆಮೇಲೆ ದೊಡ್ಡವರಾದ್ಮೇಲೆ ಒಂದು ಸಲ ಹಿಂತಿರುಗಿ ನೋಡಿದ್ರೆ ನನ್ನ ಲೈಫಲ್ಲಿ ನಾನು ಏನೆಲ್ಲ ಮಿಸ್ ಮಾಡಿಕೊಂಡೆ ಅಲ್ಲ ಅಂತ ಅನಿಸ್ಬಾರ್ದು. ಸೊ ಅದಕ್ಕೆ ಅವ್ರಿಗೆ ಏನೇನು ಇಷ್ಟ ಇರುತ್ತೆ ಎಲ್ಲದೂ ಮಾಡಿಸ್ಬೇಕು ಅನ್ನೋದು ನನ್ನ ಒಪಿನಿಯನ್. ಫೈನಲ್ ಲುಕ್ ಹೀಗಿದೆ, ಅವಳ ಅಕ್ಕ ರೆಡಿ ಮಾಡಿದ್ದು. ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಹುಡುಗಿ, ರೆಡಿ ಮಾಡಿರೋ ಆರ್ಟಿಸ್ಟ್ ಇಲ್ಲಿದ್ದಾಳೆ ನೋಡಿ. ಅದಾದಮೇಲೆ ನನ್ನ ತಮ್ಮ ಬಂದ, ಅವನೇನೋ ರೇಗಿಸ್ತಾ ಇದ್ದ, ಹಂಗೆ ತಮಾಷೆ ಮಾಡ್ಕೊಂಡಿದ್ವಿ.
Stage program start ಆಯಿತು. ನಾವು ಬಂದಿರೋದು ಆ್ಯಕ್ಚುಲಿ ಲೇಟು. ಪಾಪುಗೆಲ್ಲ ಸ್ವಲ್ಪ ನಿದ್ದೆ ಮಾಡಿಸಿ ಬಂದ್ವಿ. ಅಂದರೆ ಚಿಕ್ಕಿ ಆಮೇಲೆ ನಮ್ಮ ಅವ್ವಿ ಎಲ್ಲ ಇದ್ದರು ಮಕ್ಕಳ ಹತ್ರ. ಸೊ ನಾನು, ಅಮ್ಮ ಮತ್ತು ಮಕ್ಕಳು ಇಬ್ಬರು ಬಂದಿದ್ವಿ. ಅಂದರೆ ಮಕ್ಳ ಹತ್ರ ಅವ್ರು ಇರೋದಕ್ಕೋಸ್ಕರ ಬಂದ್ವಿ ಅಷ್ಟೇ, ಇಲ್ಲಾಂದರೆ ಬರ್ತಾ ಇರಲಿಲ್ಲ. ಮತ್ತು ಇದು ನಮ್ಮ ಮನೆಯಿಂದ ಒಂದು 4 ಹೆಜ್ಜೆ ಅಷ್ಟೇ. ಮತ್ತು ಎಲ್ಲ ಪ್ರೋಗ್ರಾಮ್ಸು ಕೂಡ ಚೆನ್ನಾಗಿತ್ತು. ಒಂದು ಡಾನ್ಸ್ ಟೀಮ್ನ ಕರೆಸಿದ್ರು ಹೊನ್ನಾವರದಿಂದ. ಮತ್ತು ಮಿಡ್ಲ್ ಮಿಡ್ಲಲ್ಲಿ ಸ್ಕೂಲ್ ಮಕ್ಕಳ ಡಾನ್ಸ್ ಇತ್ತು. ಆ್ಯಕ್ಚುಲಿ ಡಾನ್ಸ್ ಟೀಮ್ಗಿಂತ ಸ್ಕೂಲ್ ಮಕ್ಕಳ ಡಾನ್ಸ್ನ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಅವರು ಏನು ಕಡಿಮೆ ಇರಲಿಲ್ಲ, ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಬೆಂಗಳೂರಲ್ಲಾದರೆ ಇಂಥ ಪ್ರೋಗ್ರಾಮ್ಸ್ ಎಲ್ಲ ತುಂಬ ಆಗುತ್ತೆ. ಬಟ್ ಅಲ್ಲಿರೋ ಬ್ಯುಸಿ ಲೈಫಲ್ಲಿ ಯಾವ ಪ್ರೋಗ್ರಾಮ್ಗೆ ಹೋಗೋದು ಬೇಡ, ಒಂದಿನ ರಜೆ ಸಿಕ್ಕರೆ ಮನೇಲೇ ಇರುವ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹೋಗಲ್ಲ ಅಷ್ಟೇ. ಬಟ್ ಊರಲ್ಲೆಲ್ಲ ನಮ್ಮೂರು, ನಮ್ಮ ಕಡೆ ಫಂಕ್ಷನ್ ಅಂದರೆ ಅದು ಆ ಖುಷಿಯೇ ಬೇರೆ ಒಂಥರ. ಇಲ್ಲಿ ಖುಷಿ ಅಲ್ಲಿ ಸಿಗಲ್ಲ. ಅದಕ್ಕೋಸ್ಕರ ನಾನು ಮನೆಗೆ ಬಂದಾಗ ಯಾವುದಾದ್ರೂ ಈ ಥರ ಫಂಕ್ಷನ್ಸ್ ಎಲ್ಲ ಇದ್ದರೆ ಯಾವುದು ಮಿಸ್ ಮಾಡಲ್ಲ. ಬಟ್ ಸಿಗೋದು ತುಂಬ ಕಡಿಮೆ. ನಮಗೆ ರಜೆ ಇದ್ದಾಗ ಇಲ್ಲಿ ಫಂಕ್ಷನ್ ಇರಲ್ಲ, ಇಲ್ಲಿ ಫಂಕ್ಷನ್ ಇದ್ದಾಗ ನಮ್ಗಲ್ಲಿ ರಜೆ ಇರಲ್ಲ. ಆ ಥರ ಎಲ್ಲ ಆಗಿ ಮಿಸ್ ಹೊಡಿತಾ ಇರ್ತದೆ. ಸೊ ಇದ್ದಾಗ ನಾನು ಡೆಫಿನೆಟ್ಲಿ ಹೋಗೇ ಹೋಗ್ತೀನಿ. ನನಗಂತೂ ತುಂಬ ಇಷ್ಟ ಇಂಥ ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡೋದಂದರೆ. ಇವಾಗ ಎಲ್ಲರ ಹತ್ರ ಮೊಬೈಲ್ ಇರೋದ್ರಿಂದ ಪ್ರಪಂಚನೇ ಕೈಲಿದ್ದಾಗಿದೆ. ಬಟ್ ನನಗೆ ಇಂಥದ್ರಲ್ಲೆಲ್ಲ ಖುಷಿ ಜಾಸ್ತಿ, ಅದಕ್ಕೋಸ್ಕರ ನಾನು ನೋಡ್ಲಿಕ್ಕೆ ಹೋದೆ. ಕೆಲವೊಬ್ರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇರಲ್ಲ, ಏನು ಮಾಡಲಿಕ್ಕಾಗಲ್ಲ, ಅವ್ರವ್ರ ಚಾಯ್ಸ್ ಅಷ್ಟೇ. ಫೈನಲಿ 12:15ಕ್ಕೆ ನನ್ನ ತಂಗಿ ಡಾನ್ಸ್ ಆಯಿತು. ಆಮೇಲೆ ನಾವು ಮುಗಿಸಿ ಮನೆಗೆ ಬಂದ್ವಿ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ. ನನ್ನ ಮಗನಿಗೆ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿದ್ದಾನೆ. ಅಮ್ಮ ಎತ್ಕೊಂಡಿದ್ರು, ನೋಡ್ತಿದ್ದ. ಅದಕ್ಕೆ ಹಾಗೆ ಒಂದು ವಿಡಿಯೋ ತೊಗೊಂಡೆ ನನ್ನ ಹಸ್ಬೆಂಡ್ ಕಳಿಸ್ಲಿಕ್ಕೆ, ಅದನ್ನು ಹಾಗೆ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಇಬ್ಬರು ಸ್ನಾನ ಮಾಡಿ ಮಲ್ಕೊಂಡ್ರು. ಮತ್ತೆ ವಿಡಿಯೋ ಮಾಡಲಿಲ್ಲ. ಇದು ಮಧ್ಯಾಹ್ನ ನನ್ನ ತಮ್ಮ ಬಂದು ಅವ್ನು ಮಾತಾಡಿಸ್ಲಿಕ್ಕೆ. ಸೊ ಅವನಿಗೆ ನಾನು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡಿದ್ರೆ ಈಗ ಹೆದರಿಕೆ ಶುರು ಆಗ್ತದೆ, ಇವಳು ನಂದೆಲ್ಲ ವಿಡಿಯೋ ಮಾಡಾಕ್ತಾಳಂತ. ಅದಕ್ಕೆ ಆಚೆ ಈಚೆ ಓಡಾಡ್ತಾ ಇದ್ದ. ಮಧ್ಯಾಹ್ನ ಎಲ್ಲರದ್ದು ಊಟ ಆಯಿತು, ಮತ್ತು ಎಲ್ಲದ ವಿಡಿಯೋ ಮಾಡಿಲ್ಲ. ಇದು ಆ್ಯಕ್ಚುಲಿ ನೈಟು ಎಲ್ರಿಗೂ ಹಾಫ್ ಬಾಯ್ಲ್ ಮಾಡ್ತಾಯಿದ್ವಿ. ನಂಗೆ ಇಷ್ಟ ತುಂಬ ಹಾಫ್ ಬಾಯ್ಲ್, ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟನೇ. ಸೊ ಹಾಫ್ ಬಾಯ್ಲ್ ತಿಂದು ಆಮೇಲೆ ಬೊಂಡಸ್ ಫ್ರೈ ಮಾಡೋದಿತ್ತು, ಬೊಂಡಸ್ ಫ್ರೈ ಮಾಡಿ ಎಲ್ಲ ಊಟ ಮಾಡಿದ್ವಿ. ಸೊ ಈ 3 ದಿನ ಹೀಗಿತ್ತು. ನನಗೆ ಜಾಸ್ತಿ ಕ್ಯಾಪ್ಚರ್ ಏನು ಮಾಡಲಿಲ್ಲ, ಎಷ್ಟಾಯ್ತು ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸೊ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ಬ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎರಡು ಮಕ್ಕಳನ್ನ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಅಂದರೂ ಆ ಕಷ್ಟದಲ್ಲಿ ವೀಡಿಯೋ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿಗಷ್ಟೇ, ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.